ಫಿಶರೀಸ್ ಅವರು ಇಲ್ಲೇ ಇದ್ದಾರೆ, ಅವ್ರ ಜೊತೆ ನೀಟಾಗಿ ಮಾಡಿ ಆಲ್ರೆಡಿ ಈಗ ಎಲ್ಲ ಯಾರ್ಯಾರು ಕೋಸ್ಟಲ್ ಇದ್ದಾರೋ ಎಲ್ಲರ ಜೊತೆ ಮೀಟಿಂಗ್ ಹತ್ತರಿಂದ ಇಪ್ಪತ್ತು ಮೀಟಿಂಗ್ಸ್ ಮಾಡಿದ್ದಾರೆ. ಮತ್ತು ಕೋಸ್ಟಲ್ ಸೆಕ್ಯೂರಿಟಿ ಪೊಲೀಸಿಂದ ಆಲ್ರೆಡಿ ಎಲ್ಲ ಬೋಟ್ಗಳನ್ನ ನಾವು ಚೆಕ್ ಮಾಡಿದ್ದೀವಿ. ಪೋರ್ಟ್ ಡಿಪಾರ್ಟ್ಮೆಂಟಿಂದ ಈಗಾಗಲೇ ಹೊರ ರಾಜ್ಯ ದೇಶದಿಂದ ಬರುವಂತಹ ಯಾವುದು ವೆಸಲ್ಸು ಮತ್ತು ಇನ್ನೊಂದನ್ನೆಲ್ಲ ರಿಸ್ಟ್ರಿಕ್ಟ್ ಮಾಡಿದ್ದಾರೆ. ಕೋಸ್ಟ್ ಗಾರ್ಡ್ ಏನು ಟ್ವೆಲ್ ನಾಟಿಕಲ್ನಿಂದ ಮೈಲಿಂದ ಯಾವುದೇ ಶಿಪ್ ಬೋರ್ಡ್ ಆದರೆ ಅದನ್ನು ಐಡೆಂಟಿಫೈ ಮಾಡೋಂಥ ಕೆಲಸ ನಮ್ಮ ಪೋರ್ಟಲ್ಲಿ ಆಲ್ರೆಡಿ ಲೈಟ್ ಹೌಸಲ್ಲಿದೆ. ಲೈಟ್ ಹೌಸ್ ಡಿಪಾರ್ಟ್ಮೆಂಟು ಸಹ ಇದರಲ್ಲಿ ಹದ್ದಿನ ಕಣ್ಣು ಇಟ್ಟಿದೆ. Then we have our own surveillance system, ಅಂದರೆ ಬೇರೆ ಸೆಕ್ಯೂರಿಟಿ ಮೆಜರ್ಸಲ್ಲಿ ಮತ್ತು ನೇವಿ ಪ್ರೆಸೆನ್ಸ್ ಇರೋದ್ರಿಂದ ಟ್ವೆಲ್ ನಾಟಿಕಲ್ ಮೈಲಲ್ಲಿ ಯಾವುದೇ ಒಂದು ಆ, ಒಂದು ಫಾರಿನ್ ಬೋಟು ನಮ್ಮ ಜಿಲ್ಲಾ ಮೀನ್ಸ್ ಸೆಕ್ಯೂರಿಟಿ ಏಜೆನ್ಸಿ ತಪ್ಪಿಸ್ಕೊಂಡು ಒಳಗಡೆ ಬರೋದು ಸಾಧ್ಯ ಇಲ್ಲ. ಅದನ್ನು ಸಹ ಆಲ್ರೆಡಿ ನೇವಲಿಂದ ಡ್ರಿಲ್ ಆಗಿದೆ, ಕೋಸ್ಟ್ ಗಾರ್ಡಿಂದ ಡ್ರಿಲ್ ಆಗಿದೆ, ಕೋಸ್ಟಲ್ ಸೆಕ್ಯೂರಿಟಿ ಪೊಲೀಸಿಂದ ಆಗಿದೆ. ಒಂದು ಸರ್ಕಾರದಿಂದ ಮೊನ್ನೆ ನಿನ್ನೆ ಲೆಟರ್ ಬಂದಿದೆ. So strengthen not only Karwar, entire coast ಲೈನ್ಗೆ ಸೆಕ್ಯೂರಿಟಿನ coast ಗಾರ್ಡಿಂದ, ಸಿ ಎಸ್ ಪಿಯಿಂದ ಮತ್ತು ಲೋಕಲ್ ಪೊಲೀಸಿಂದ ಮತ್ತು ಫಿಶರೀಸ್ ಡಿಪಾರ್ಟ್ಮೆಂಟಿಂದ ಎಲ್ಲ ಮಾಡ್ತಾಯಿದ್ದಾರೆ.
ಸರ್, ಇನ್ನೊಂದು ಅಲ್ಲಿ ಕೆಲವು
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಮಗೆಲ್ಲ ಗೊತ್ತಿದೆ, ಫಾರೆಸ್ಟ್ ಸೇರಿದೆ, ಫಾರೆಸ್ಟ್ ಗಾರ್ಡ್ಸ್ ಎಲ್ಲ ಇದ್ದಾರೆ. ಅವರಿಗೆ ನಾವು ನಿನ್ನೆ ಬ್ರೀಫ್ ಮಾಡಿದ್ದೀವಿ. ಆ, ಎಲ್ಲೆಲ್ಲಿ ಆಕ್ಸೆಸ್ ಟು ನೇವಲ್ ಬೇಸ್ ಇದೆ ಅದರಲ್ಲೆಲ್ಲ ಸಹ ನೀವು ಫಾರೆಸ್ಟ್ ಗಾರ್ಡ್ನ ನೇಮಕ ಮಾಡಬೇಕಂತ that is also will take. ಕಡೆ ಪಾಕಿಸ್ತಾನ ಅಥವಾ ಪಾಕಿಸ್ತಾನದಿಂದ ನಮಗೆ ರಿಟಾಲಿಯೇಷನ್ ಬಂದಿದೆ. ರಿಯಲ್ ಟೈಮ್ ವಾರ್ ಸಿಚುವೇಶನ್ ಬಂದಾಗ ಸಿವಿಲ್ ಡಿಫೆನ್ಸ್ ಅಂದರೆ ಡಿಫೆನ್ಸ್ ಪರ್ಸನಲ್ಲು ಅಲ್ಲಿ ಯುದ್ಧ ಮಾಡ್ತಾ ಇರ್ತಾರೆ. ಒಂದು ವೇಳೆ in case of shell attack ಅಥವಾ ಎನಿ ಮಿಸೈಲ್ ಅಟ್ಯಾಕ್ ಅಥವಾ ಆದಾಗ ನಮ್ಮದು ಈಗ ನಮ್ಮ ಆವಾಗಲೇ ನಮ್ಮ ಮೇಡಮ್ ಅವ್ರು ಹೇಳ್ದಂಗೆ ನಮ್ಮ ಇಡೀ ರಾ- ರಾಜ್ಯದಲ್ಲಿ ಮೂರು ಪ್ಲೇಸ್ನ ಐಡೆಂಟಿಫೈ ಮಾಡಿದ್ದಾರೆ. ಅದರಲ್ಲಿ ಬೆಂಗಳೂರು ನಗರ, ರಾಯಚೂರು ಮತ್ತು ಉತ್ತರ ಕನ್ನಡ ಕಾರವಾರ. ನಮ್ಗೆ ಗೊತ್ತಿರೋದು vital installations, nuclear power plant, naval base ಮತ್ತು ನಮ್ಮ ಗ್ರಾಸಿಮ್ಸಲ್ಲಿ chemical factory, it is very very vital installation. ಮತ್ತು ಕದ್ರಾ ಡ್ಯಾಮ್ಸ್ ಏನಿದೆ ಅದೆಲ್ಲ ಕಾರವಾರ ತಾಲೂಕಿನಲ್ಲೇ ಇದ್ದಾವೆ ಎಲ್ಲ. ಹಾಗಾಗಿ ಇದನ್ನು ಅವರು ಐಡೆಂಟಿಫೈ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಡ್ರಿಲ್ಸ್ನ ನಾವು ಪ್ರತಿ ವರ್ಷ ಡಿಸಾಸ್ಟರ್ ಮ್ಯಾನೇಜ್ಮೆಂಟಿಂದ ಡಿ ಸಿ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಮಾಡ್ತಾನೆ ಇರ್ತೀವಿ. ಬಟ್ ಇದು ವಾರ್ ಲೈಕ್ ಸಿಚುವೇಶನ್ ಇರೋದ್ರಿಂದ ಈ ಮಿಸೈಲ್ ಅಟ್ಯಾಕ್ ಆದಾಗ ಹೆಂಗೆ ತಪ್ಪಿಸ್ಕೋಬೇಕಂತ ಈಗ ಯಾಕೆ ಬ್ಲ್ಯಾಕ್ ಔಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, in case of enemy missiles ಅಥವಾ ಏರ್ಫೋರ್ಸ್ ಬಂದಾಗ ಕೆಳಗಡೆ ಅವರು ನೋಡೋದು ಲೈಟ್ ನೋಡಿ ಮಿಸೈಲ್ ಹಾಕುವಂತ. ಹಾಗಾಗಿ ಲೈಟ್ ಇಲ್ದಿರ ಮಾಡೋದು ಮಾಡಿ ಮಾಸ್ಕ್ ಮಾಡೋದು ನಮ್ಮ ವೈಟಲ್ ಇನ್ಸ್ಟಾಲೇಷನ್ಸು ಮತ್ತು ಪಾಪ್ಯುಲೇಷನ್ನ ಸೆಕ್ಯೂ ಹೆಂಗೆ ಸೆಕ್ಯೂರ್ ಮಾಡೋದಕ್ಕೆ ಒಂದು ಮಾಕ್ ಡ್ರಿಲ್ ನಡೀತಾ ಇದೆ. ಅದಕ್ಕೆ ಜನಗಳಿಗೆ ನಾವು ತಮ್ಮ ಮೀಡಿಯಾ ಮುಖಾಂತರ ತುಂಬ ಅವೇರ್ನೆಸ್ ಕೊಡಬೇಕು. ಮತ್ತು ಎರಡು, ಯಾರು ಪ್ಯಾನಿಕ್ ಆಗಬಾರ್ದು ಅಂತ ಎರಡು ಉದ್ದೇಶ. ಮೂರನೇದು, ಈ ಯುದ್ಧ ಸಂದರ್ಭದಲ್ಲಿ ಜನರಲ್ ಪಬ್ಲಿಕ್ ಯಾರಿದ್ದಾರೆ ಅವರು ನಮ್ಮ ದೇಶದ ಫೋರ್ಸಸ್ ಜೊತೆ ಹೆಂಗೆ ನೀವು ಮಾಡಿ ಆ, ಪ್ರಾಣ ನಷ್ಟ ಮಿನಿಮಮ್ ಮಾಡೋದಕ್ಕೆ ಏನೆಲ್ಲ ಮಾಡಬೇಕನ್ನೋದು ನಾಳೆ ಡ್ರಿಲ್ ನಡೀತಾ ಇದೆ. ಇದಕ್ಕೆ ಸಿವಿಲ್ ಡಿಫೆನ್ಸ್ಗೆ ಅಧ್ಯಕ್ಷರು ನಮ್ಮ ಡಿ ಸಿ ಮೇಡಮ್ ಅವರು ಇರ್ತಾರೆ. ಹಾಗಾಗಿ ನಾವು are all all department ಸೇರಿ ನಾಳೆ ಎಕ್ಸಸೈಸ್ ಮಾಡ್ತಾ ಇದ್ವಿ. ಎಕ್ಸಸೈಸ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇದಕ್ಕೆ ಪೊಲೀಸ್ ಇಲಾಖೆಯಿಂದ ಇನ್ನೂರೈವತ್ತು ಜನ ಪೊಲೀಸ್ ಮೆನ್ನ, ಎನ್ ಸಿ ಸಿ ಮತ್ತು ಎನ್ ಎಸ್ ಎಸ್ ಇಂದ ಮತ್ತು ಯೂತ್ ಡಿಪಾರ್ಟ್ಮೆಂಟಿಂದ, ಫಿಶರೀಸ್ ಡಿಪಾರ್ಟ್ಮೆಂಟಿಂದ ವಾಲಂಟಿಯರ್ಸ್ ಒಂದು ಇನ್ನೂರು ಜನ, ನಾನ್ನೂರು ಪ್ಲಸ್ ಯಾರು ಆರು ಪ್ಲೇಸಸ್ಸಲ್ಲಿರುವಂಥ ಕೈಗಾ ಮತ್ತು ನಮ್ಮ ನೇವಲ್ ಬೇಸು, ಗ್ರಾಸಿಮಿಂದ ಒಂದು ನಾನ್ನೂರು ಜನ, ಅಂದರೆ ಸಾವಿರ ಜನಕ್ಕಿಂತ ಹೆಚ್ಚು ಜನ ಈ ಎಕ್ಸಸೈಸಲ್ಲಿ ಪಾಲ್ಗೊಳ್ತಾ ಇದ್ದಾರೆ ವಾಲಂಟಿಯರ್ಸ್. ಈವನ್ ಬೀಚ್ ಎವಾಕ್ಯುಯೇಷನ್ಗೆ ನಾವು ಈ ಮೂಲಕ ಕೇಳೋದು ಏನಂತ ಹೇಳಿದ್ರೆ, ಒಂದು ಪ್ಯಾನಿಕ್ ಆಗಬಾರ್ದು. ಎರಡನೇದು ಸೈರನ್ ಸಂಬಂಧಪಟ್ಟಂಗೆ ನೈನ್ಟೀನ್ ಸೆವೆಂಟಿ ಒನ್ ಆದಮೇಲೆ ತಿರ್ಗಾ ಸೈರನ್ ಸಿಸ್ಟಮು ನಮ್ಮ ರಾಜ್ಯದಲ್ಲಿ ಮೊಳಗಿಲ್ಲ. ಹಾಗಾಗಿ ಇದ್ರ ಸಂಬಂಧಪಟ್ಟಂಗೆ ನಾವು ಈಗಾಗಲೇ ಮೀಡಿಯಾ ಮುಖಾಂತರ ಮೇಡಮ್ ಅವರು ಒಂದು ಅದು ಸೈರನ್ ಹೆಂಗಿರುತ್ತೆ ಅನ್ನೋದನ್ನು ನಿಮಗೆಲ್ಲ ಮೀಡಿಯಾ ಮುಖಾಂತರ ಕಳಿಸ್ತೀವಿ. ಇದು ಜನಗಳಿಗೆ ನೀವು ತಲುಪಿಸಿ. ಈ ಸೈರನ್ ಬಂದಾಗ ಅವತ್ತು ಏನು ಬ್ಲ್ಯಾಕ್ಔಟ್ ಸಂಬಂಧಪಟ್ಟಂಗೆ ಎಲ್ಲೆಲ್ಲಿ ಮನೆ ಇದೆ ಕಿಟಕೀಸ್ನ ಮಾಸ್ಕೌಟ್ ಮಾಡೋದು, ವಾಲಂಟ್ರಿಯಾಗಿ ಲೈಟ್ಸ್ನ ಆಫ್ ಮಾಡೋಂಥದ್ದು, ಮತ್ತು ಎಲ್ಲಿ ವೆಹಿಕಲ್ಸಲ್ಲಿ ಹೋಗ್ತಾ ಇದ್ದರೆ ವೆಹಿಕಲ್ಸ್ ಇಮಿಡಿಯೇಟ್ ಸೈಡ್ಗಾಗಿ ವೆಹಿಕಲ್ ಲೈಟ್ಸ್ನ ಆಫ್ ಮಾಡೋಂಥದ್ದು. ಮತ್ತು ಬೀಚ್ ಎವ್ಯಾಕ್ಯುಯೇಷನಲ್ಲಿ ಒಂದು ಶೆಲ್ ದಾಳಿನ ನಾವು ಸ್ಟಿಮ್ಯುಲೇಟ್ ಮಾಡ್ತಾ ಇದ್ವಿ. ಅದು ಬಂದಾಗ ಪ್ರಾಣಾಪಾಯದಿಂದ ಕೆಳಗಡೆ ಮಲಗುವಂಥದ್ದು, ಸಿವಿಲ್ ಡಿಫೆನ್ಸ್ ಒಂದು ಡ್ರಿಲ್ ಏನಿದೆ ಅದನ್ನು ನಾವು ಹೇಳ್ತಾ ಇರ್ತೀವಿ. ಸೊ ಸಾರ್ವಜನಿಕರು ಯಾರಿದ್ದಾರೆ ಈಗ ಬೀಚ್ಗೆ ಬನ್ನಿ, ಆವಾಗ ಪಾರ್ಟಿಸಿಪೇಟ್ ಮಾಡ್ಬೋದು. ಬೇರೆ ಕಡೆ this is very highly security places ಇರೋದ್ರಿಂದ ಪೊಲೀಸ್ ಆ್ಯಂಡ್ ಹೋಮ್ ಗಾರ್ಡ್ಸು ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ರೆಸ್ಟ್ರಿಕ್ಟ್ ಮಾಡಿ ನಾವು ಮಾಡ್ತಾ ಇದ್ವಿ. ಸೊ ಒಂದು ರೀತಿ ಹೇಳಬೇಕಾದ್ರೆ ಎಂಟೈರ್ ನಮ್ಮ ಬೆಂಗಳೂರು ನಗರ ಬಿಟ್ಟರೆ ಹೆಚ್ಚಿನ ಸ್ಟಿಮ್ಯುಲೇಷನ್ ಮತ್ತು ಆ್ಯಕ್ಟಿವಿಟಿ ನಮ್ಮ ಕಾರವಾರ ಡಿಸ್ಟ್ರಿಕ್ಟಲ್ಲಿ ಆಗ್ತಾಯಿದೆ. ಅದಕ್ಕೆ ನಾವೆಲ್ಲ ಸರ್ವಸನ್ನದ್ಧವಾಗಿದ್ದೀವಿ. ಇದಕ್ಕೆ ಮೀಡಿಯಾ ಮತ್ತು ಜನರು ವಾಲಂಟ್ರಿಯಾಗಿ ಬರಬೇಕು. ಮತ್ತು ಇನ್ನೊಂದು, ಈಗ ಏನು ಯುದ್ಧದ ಒಂದು ಸಂದರ್ಭ ಬಂದಾಗ ಜನ ಕೂಲಾಗಿ ಕಾಮಾಗಿ ಇರಬೇಕು. ಮತ್ತು ಮೂರನೇದು, ಯಾವುದು ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿಗಳನ್ನ ನಂಬಾರ್ದು. ಮತ್ತು ಈ ವಿಜಯೋತ್ಸವ ಮತ್ತು ಇನ್ನೊಂದನ್ನು ಏನು ಇದನ್ನು ಹೈಪರ್ ಮಾಡೋಂಥದ್ದು ವ್ಯವಸ್ಥೆಗಳನ್ನ ಇದರಲ್ಲಿ ಮಾಡಬಾರ್ದು. ನಿಜವಾಗ್ಲೂ ಈಗ ನಮಗೆಲ್ಲ ದೇಶದ ಜೊತೆ ನಾವು ನಿಲ್ಲಬೇಕಾಗಿದೆ. ಹಾಗಾಗಿ ಈಗ ನಾಳೆ ಮಾಡ್ತಿರೋಂಥ ಮಾಕ್ ಡ್ರಿಲ್ ಜೊತೆ ನೀವು ನಿಜವಾಗ್ಲೂ ಬಂದು ಪಾರ್ಟಿಸಿಪೇಟ್ ಮಾಡಿದ್ರೆ ನಮ್ಮ ದೇಶಭಕ್ತಿಗೆ ಒಂದು ಹೆಸರಾಗ್ತೀರ. ಹಾಗಾಗಿ ಈಗ ಸಿವಿಲ್ ಡಿಫೆನ್ಸಲ್ಲಿ ಸಹ ನೀವೆಲ್ಲ ಸೇರಬೇಕು.
Audio Jungle.